ಒಂದು ಇಂಟ್ರೆಸ್ಟಿಂಗ್ ಅನಿಸಿದ್ದು, ನಾವು ಈ ಸಲ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ. Our chief guest was Prabhudeva. Prabhudeva ತಮ್ಮ ಜೀವನದ ಪೀಕ್ಗಳನ್ನು ನೋಡಿದ್ದಾರೆ, ನ್ಯಾಷನಲಿ, ಇಂಟರ್ನ್ಯಾಷನಲಿ. ಬಟ್ ನನಗೆ ಅವ್ರ ವಿಷಯದಲ್ಲಿ ಬಹಳ ಖುಷಿ ಅನಿಸಿದ್ದು, ಇವತ್ತಿಗೂ ಅವರು ತಮ್ಮ ಬಾಲ್ಯದ ಗೆಳೆಯರು, ಯಾ ದೂರ ಅನ್ನೋ ಊರಿದೆ, ಆ ಊರಲ್ಲಿ ಬಾಲ್ಯದ ಗೆಳೆಯರು ಯಾರಿದ್ದಾರೋ ಅವ್ರ ಜೊತೆ ಕನೆಕ್ಟೆಡ್ ಇದ್ದಾರೆ. ಯಾವಾಗಂದರೆ ಅವಾಗ ಹೋಗ್ತಿರ್ತಾರೆ, ಅಲ್ಲೇ ಅವ್ರು ಎಲ್ಲಿ ಕೂತು ಊಟ ಮಾಡ್ತಿದ್ರು ಅಲ್ಲಿ ಊಟ ಮಾಡ್ತಿರ್ತಾರೆ, ಎಲ್ಲಿ ಓಡಾಡಿದ್ರು ಅಲ್ಲಿ ಓಡಾಡ್ತಿರ್ತಾರೆ. ಅವ್ ಅವರನ್ನು ನೋಡಿದ್ರೆ ನಿನ್ನೆ ಅಷ್ಟೇ ಭೇಟಿ ಆಗಿದ್ರು ಅಂತ ಅನ್ಸುತ್ತೆ. ಆ ಮಟ್ಟಿಗಿನ ಒಂದು ಫ್ರೆಂಡ್ಶಿಪ್ಪು ಇಟ್ಕೊಂಡಿದ್ದಾರೆ ಆ್ಯಂಡ್ ಊರಿನ ಜೊತೆ ಕನೆಕ್ಷನ್ನು ಇಟ್ಕೊಂಡಿದ್ದಾರೆ. ಬಟ್ ಹಾಗೆ ನಾವು ನಮ್ಮದೇ ಉದಾಹರಣೆ ತೊಗೊಂಡ್ವಿ ಅಂತ ಹೇಳಿದ್ರೆ, ಊರಿಗೆ ಹೋಗಿ ಬಹಳ ಕಾಲ ಆಗಿರುತ್ತೆ, ಆಗಿನ ಫ್ರೆಂಡ್ಸನ್ನು ಮೀಟ್ ಮಾಡಿ ಹತ್ತು ಹದಿನೈದು ವರ್ಷಗಳೇ ಆಗೋಗಿರುತ್ತೆ. How important it is?
ಹೌದು, ಅದೇ ಹೇಳಿದ ಹಾಗೆ ಸೋಷಿಯಲ್ ಕನೆಕ್ಷನ್ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಲೈಫಲ್ಲಿ.
ಹ್ಞೂ
ಈಗ ಯಾಕೆ ಸೋಷಿಯಲ್ ಕನೆಕ್ಷನ್ ಬೇಕು ಅನ್ನೋದೇ ಪ್ರಶ್ನೆ ಬರುತ್ತೆ. ಈಗ ಯಾಕೆ ನನಗೆ ಬೇಕು, ಫ್ರೆಂಡ್ಸ್ ಯಾಕೆ ಬೇಕು ಅಂತ.
ಹ್ಞೂ ಹ್ಞೂ
ಈಗ ನಾವು ಪೀಕಲ್ಲಿದ್ದಾಗ ಅಥವಾ ನಾವು ತುಂಬ ಸಕ್ಸಸ್ಫುಲ್ ತುಂಬ ಖುಷಿಯಾಗಿದ್ದಾಗ ಬೇಕು ಅನಿಸದೇ ಇರಬಹುದು, ಬಟ್ ಡೌನ್ ಆದಾಗ ಬೇಕಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಜಸ್ಟ್ ಶೇರಿಂಗ್ ಇರ್ಬೋದು. ನಾನು ಯಾರೋ ಫ್ರೆಂಡ್ಸ್ ಜೊತೆ ಒಂದು ವಾಕ್ ಮಾಡಿ ಬರ್ತೀನಿ ಅಂದರೆ ಬೆಳಗಿಂದ ಇರೋ ತನಕ ಎಲ್ಲ ಸ್ಟ್ರೆಸ್ಸು ಕಮ್ಮಿ ಆಗಿಬಿಡುತ್ತೆ.